ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದೊಂದು ಉಂಗುರ ಕೊಟ್ಟು ನೀವು ಎಲೆಕ್ಷನ್ದಲ್ಲಿ ಗೆದ್ದು ಬಂದ್ರಿ.
ಉಂಗುರು ಕೊಟ್ರಿ?
ಉಂಗುರ ಕೊಟ್ಟರು ಸರ್, ಉಂಗುರಗಳು ಕೊಟ್ಟಾರ.
ಹಾಂ,
ಅರ್ಧ ಅರ್ಧ ತಲೆ ಉಂಗುರ ಕೊಟ್ಟು
ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದೊಂದು ಉಂಗುರ ಕೊಟ್ಟರು ಸರ್.
ನಿಮಗೆ
ಹೆಣ್ಮಕ್ಳಿಗೆ ಭಾಳ ಹೈರಾಣ ಅದ. ಬಾತ್ರೂಮ್ದು ಹೊರಗೆ ಗಿಡಗಳದಾಗ ಕೂಡ್ತಾರೆ, ಗಿಡ ಇಲ್ಲಿ ಗಿಡಗಳ್ದಾಗ ಇಲ್ಲಿ ಸೀಟ್ಯಾಗ.
ಎಲ್ಲಿ ಈ ಸಿಟಿಯಾಗೆ?
ನಾವು ನಿಮಗೆ ಕಳಿಸಿರ್ತಕ್ಕಂಥದ್ದು ಟೀ ಕುಡಿಬೇಕು, ನಾಷ್ಟ ಮಾಡಬೇಕು, ಊಟ ಮಾಡಬೇಕು, ಬೆಡ್ ಮಕ್ಕಬೇಕು, ಇವ್ಯಾವಟು ಕಳಿಸಿಲ್ಲ. ನಾವು ಅಭಿವೃದ್ಧಿ ಪರ ಮಾತಾಡ್ರಿ ನೀವು.
MLA sir, worst MLA ಕಿ ನಾಲಾಯಕು
ಹ್ಞೂ, ಡೈರೆಕ್ಟಾಗಿ ಅವ್ರಿಗೆ ಏನು ಹೇಳ್ಬೇಕಂತ?
ಡೈರೆಕ್ಟ್.
ನಡ್ಕೊತ ಬರೋದೇ ಇಲ್ಲ ಅವರು, ಬರೀ ಕಾರಲ್ಲಿ ಬರ್ತಾರೆ ಹೋಗ್ತಾರೆ ಅಷ್ಟೇ.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸತತ 8 ಬಾರಿ, ಅಂದರೆ 8 ಅವಧಿಗೆ ಪ್ರತಿನಿಧಿಸಿರ್ತಕ್ಕಂಥ ಕ್ಷೇತ್ರ ಇದು ಗುರುಮಿಟ್ಕಲ್ ಅಂತಕ್ಕಂಥದ್ದು. ಈಗ ಸದ್ಯಕ್ಕೆ JDSನ ಶಾಸಕರಾದ ಶರಣಗೌಡವರು ರೂಲ್ ಮಾಡ್ತಾ ಇದ್ದಾರೆ. 8 ಬಾರಿ ಇದೇ ಕ್ಷೇತ್ರದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೆಲುವನ್ನು ಅನುಭವಿಸಿರ್ತಾರೆ. ಅಲ್ಲದೆ 8 ಬಾರಿ ಅಂದರೆ 40 ವರ್ಷಗಳ ಕಾಲ ಈ ಗುರುಮಿಟ್ಕಲ್ ಕ್ಷೇತ್ರವನ್ನು ಆಳಿರ್ತಕ್ಕಂಥದ್ದು. ಇಲ್ಲಿ ಈ ಸೈಡಲ್ಲಿ ಹರಿಜನವಾಡ ಇದೆ, ಆಮೇಲೆ ಇಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗ್ತಕ್ಕಂಥ ರಸ್ತೆಗಳಿದೆ. ನಮ್ಮ ಮುಂದೆ ಇರ್ತಕ್ಕಂಥದ್ದು ಗುರುಮಿಟ್ಕಲ್ ನಗರ. ಸೊ ಇಲ್ಲಿ ನಾವು ಒಂದು ಇಷ್ಟು ಜನರನ್ನು ಮಾತಾಡೋಣ, ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತಕ್ಕಂಥದ್ದನ್ನು. ಇಲ್ಲಿ ಈಗ ಇಲ್ಲೊಂದು ಜನ ಇದ್ದಾರೆ. ಸರ್, ಯಾವ ರೀ?
Gajarkot sir, Gajarkot.
Gajarkot. Gajarkot ಅಂದ್ರೆ ಹಿಂಗೆ ಬರ್ತದೆ.
ಹಾಂ, ಇದೇ ರೂಟ್.
ಗಾಜರ್ಕೋಟ್ ಅಂದ್ರೆ ಹಂದರ್ಕಿಲಿಂದ ಇಲ್ಲಿಗೆ ಮುಟ್ಟೋದು.
ಹಾಂ, ಅಂದ್ರಕ್ಕಿ ಗುರುಮಿಟ್ಕಲ್ ಮತಕ್ಷೇತ್ರದ ಚನ್ನಬಸಪ್ಪ.
ಅಂದ್ರೆ ನೀವು ಗುರುಮಿಟ್ಕಲ್ ಕ್ಷೇತ್ರದವ್ರೆ. ಏನೇ ಸರ್ ರೀ? ಸರ್, ಈಗ 8 ಸಾರಿ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಳ್ವಿಕೆ ಇತ್ತು.
ಹೌದು,
8 ಅವಧಿಗೆ ಅವರು MLA ಆಗಿದ್ದರು.
40 ವರ್ಷ ಗುರುಮಿಟ್ಕಲ್ಲಲ್ಲಿ 40 ವರ್ಷ ಆಳ್ವಿಕೆ ಮಾಡ್ಯಾರ.
ಹಾಂ, ಆಮೇಲೆ 40 ವರ್ಷ ಸೆಂಟ್ರಲ್ ಮಿನಿಸ್ಟರ್ ಆದರು.
40 ವರ್ಷ ಸೆಂಟ್ರಲ್ ಮಿನಿಸ್ಟರ್ ಅವರು.
ಆಮೇಲೆ ಶರಣಗೌಡ ಅಂತಕ್ಕಂಥವ್ರು ಇಲ್ಲಿ ಶಾಸಕರಿಗೆ ಸದ್ಯಕ್ಕಿರೋರು, JDS ಶಾಸಕರು.
ಹೌದು, JDS ಶಾಸಕ
ಆಮೇಲೆ ಒಳ್ಳೆ ರೀತಿ ಮಾತಾಡೋರು, ವಿಧಾನಸೌಧದಾಗೆಲ್ಲ ಭಾರಿ ಹುರುಪಿನಿಂದ ಮಾತಾಡಿ ಜನರ ಬಗ್ಗೆ, ಜನರ ಸಮಸ್ಯೆ ಹೇಳೋರು. ಸೊ ಏನು ಸರ್ ಇಲ್ಲಿ ಏನು ಸಮಸ್ಯೆ ನಿಮಗೆ ಗೊತ್ತಿರ್ತದೆ?
ಸರ್. ಅವರು ಶರಣಗೌಡ ಕಂದಕೂರು MLA, ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರ ಶಾಸಕರು.
ಹಾಂ
ಬರೀ ವಿಧಾನಸೌಧದಲ್ಲಿ ಮಾತ್ರ ಐಕನ್, ಮತಕ್ಷೇತ್ರದಲ್ಲಿ ಜೀರೋ.
ಹಾಂ, ಯಾಕ್ರಿ?
ಏನು ಸರ್, ಎಲ್ಲ ರೋಡುಗಳೆಲ್ಲ
ಸ್ವಲ್ಪ ಈ ಕಡೆ ಬರ್ರಿ, ಹಂಗೆ ಮಾತಾಡ್ತಾ.
ಬರ್ರಿ ಹಿಂಗೆ ಬರ್ರಿ.
ಹದಗೆಟ್ಟೋಗಿದ್ದೇವೆ ಸರ್.
ಹಾಂ
ರೋಡ್ಗಳು ಕೆಲ್ಸಕ್ಕೆ ಬರ್ತಾ ಇಲ್ಲ.
ಹಾಂ,
ಯಾವುದೇ ರೋಡ್, ಯಾವುದೇ ಹಳ್ಳಿ, ಅದು ಗಾಜರ್ಕೋಟು ಗುರುಮಿಟ್ಕಲ್ ಇರ್ಬೋದು,
ಹೌದು, ನಾವು ನೋಡಿದೆವು ಈಗ ಯಾದಗಿರಿ ರೋಡ್ನು ಹಂಗೆ ಅದ.
ಯಾದಗಿರಿ ರೋಡ್, ಯಾದಗಿರಿಂದ ಸರ್ ಗುರುಮಿಟ್ಕಲ್ ಅದು ರಾಜ್ಯ ಹೆದ್ದಾರಿ ಅದು, ಅದನ್ನು ಕೆಲ್ಸಕ್ಕೆ ಬರ್ಲಾರ್ದಂಗಾಗಿದೆ.
ಹಾಂ, ಓಕೆ.
ಮತ್ತು ಗುರುಮಿಟ್ಕಲ್ ಟು ನಾರಾಯಣಪೇಟಲಿಂದ ಪುಟ್ಬಾಕ್ ಟು ಅಂದ್ರಕ್ಕಿ ಇದನ್ನು ಜಿಲ್ಲಾ ಹೆದ್ದಾರಿ, ಅದನ್ನು ಕೆಲ್ಸಕ್ಕೆ ಬರ್ಲಾರ್ದಂಗೆ ಪೂರ ತೆಗ್ಗಳು ಸರ್.
ಹ್ಞೂ,
ರಾತ್ರಿಯಲ್ಲಿ ಯಾರಾದರೂ ಗರ್ಭಿಣಿ ಸ್ತ್ರೀಯರು ಬಂದರೆ ಯಾವುದೇ ಇಂಜೆಕ್ಷನ್ ಇರಲಾರ್ದೆ, ಗುಳಿಗೆ ಇರಲಾರ್ದೆ ಡಾಕ್ಟರ್ಸ್ ಯಾರ್ಯಾರು ಸರ್?
ಅಂದ್ರೆ ಡಾಕ್ಟರ್ಸ್ ಇಲ್ಲ ಇಲ್ಲಿ?
ರಾತ್ರಿಯಲ್ಲಿ ಪೇಷಂಟ್ ದುನಿಯಾ ಇರ್ತಾರೆ, ಡಾಕ್ಟ್ರ್ ಇರೋಂಗಿಲ್ಲ.
ಹಾಂ,
ಜಿಲ್ಲಾ ಆಸ್ಪತ್ರೆಗಳು ಹಂಗೆ, ತಾಲೂಕು ಆಸ್ಪತ್ರೆ ಹಂಗೆ, PSC ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಅದೇ ರೀತಿ.
ಯಾಕೆ ಇಷ್ಟು ಹಿಂದೆ ಉಳಿದದ್ರಿ ಈ ಕ್ಷೇತ್ರ?
ಈ ಯಾಕೆ ಹಿಂದುಳಿದಂದರೆ ಇವರು ಮೂತ್ರವ್ಯಾಧಿ ವ್ಯವಸ್ಥೆ ಅಲ್ಲ ಸರ್. MLA ಅವರು ಮನ್ಸಿಗೆ ಬಂದಂಗೆ.
ಹಾಂ,
ಇನ್ನೊಂದು ಸರ್, ನಮ್ಮ ಗಾಜರ್ಕೋಟು KPS school ಇದೆ.
ಹ್ಞೂ
KPS ಸ್ಕೂಲ್ದ ಅಧ್ಯಕ್ಷರು ಅವರೇ.
ಹ್ಞೂ ಹ್ಞೂ,
ಎಲ್ಲಿ ಗಾಜರ್ಕೋಟಲ್ಲಿ ಇಡೀ ತಾಲೂಕು ಒಂದು KPS sir, Karnataka public school ಅಂತ ಇರುತ್ತೆ ಸರ್.
ಹೌದು
ಟೋಟಲ್ ಒಂದೊಂದು ಮತಕ್ಷೇತ್ರಕ್ಕೆ ಒಂದೊಂದು ಪಬ್ಲಿಕ್ ಸ್ಕೂಲ್ ಇದೆ, ಕರ್ನಾಟಕ ಪಬ್ಲಿಕ್ ಸ್ಕೂಲು.
ಹೌದು.
ಆ ಸ್ಕೂಲ್ದ ಅಧ್ಯಕ್ಷ MLAನೇ.
ಹ್ಞೂ
ಆ ಸ್ಕೂಲ್ ಓಪ್ನಿಂಗ್ ಮಾಡೋಕೆ ಬಂದವರು ಇಲ್ಲಿ ತನಕ ಬಂದಿಲ್ಲ. ಆ ಸ್ಕೂಲ್ ಹೆಂಗೆ ನಡೆದಿದೆ, ಏನು ಅಲ್ಲಿ ಮಕ್ಕಳ ಸಂಖ್ಯೆ ಟೋಟಲ್ ಸರ್ 1600 ಮಕ್ಕಳ ಸಂಖ್ಯೆ, LKGಯಿಂದ ಹಿಡಿದು PU ತನಕ ಕಾಲೇಜ್ ಇದೆ, PU college ಇದೆ.
ಹ್ಞೂ
ಅಲ್ಲಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಅಡುಗೆ ಸಹಾಯಕರು ಬರಬರಿಲ್ಲ. ಅಡುಗೆ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಸರ್.
ಹ್ಞೂ
ಅಲ್ಲಿ ನಾವು ಪಂಚಾಯತಿಯಿಂದ ಪ್ರೊಸೀಡಿಂಗ್ ಮಾಡಿ ಅಡುಗೆ ಸಹಾಯಕರು ನೇಮಕ ಮಾಡಿಕೊಂಡು ಎಲ್ಲ ನಿಯಮಾನುಸಾರ ಏನೇನು ಮಾಡಬೇಕೆಲ್ಲ ನಾವು ಆಯ್ಕೆ ಮಾಡಿ ಕೊಟ್ಟಿದ್ವಿ.
ಹ್ಞೂ
ಅದಕ್ಕೊಂದು ಸಿಗ್ನೇಚರ್ ಅವರಪ್ಪ ಶರಣಗೌಡರಪ್ಪ MLA ಇದ್ದರು, ನಾಗನಗೌಡ ಕಂದಕೂರ್ ಅಂತ.
ಹ್ಞೂ, ಹೌದು, ನಾಗನಗೌಡ.
ಅವರ ಒಂದು ಅವಧಿಯಲ್ಲಿ ನಾವು ಮಾಡಿಕೊಟ್ಟಿರ್ತಕ್ಕಂಥ ಒಂದು ಪ್ರೊಸೀಡಿಂಗಿಗೆ ಇನ್ನೂ ಅವ್ರಿಗೆ ಸಿಗ್ನೇಚರ್ ಮಾಡೋಕ್ಕಾಗಿಲ್ಲ. ಅಂದರೆ ಇವ್ರು ಏನು ಉದ್ಧಾರ ಮಾಡ್ತಾರೆ ಸರ್? ಬರೀ ವಿಧಾನಸೌಧದಲ್ಲಿ ನಾನು ಕಾಫಿ ಕುಡಿಯಂಗಿಲ್ಲ, ಟೀ ಕುಡಿಯಂಗಿಲ್ಲ, ನನ್ನ ಸ್ವಂತ ಖರ್ಚಿನಲ್ಲಿ ಬರ್ತೀನಿ ಅಂತಂದರೆ ಯಾರಿಗೂ ಸರ್ ಅದು?
ಹೌದು.
ಯಾರು ನೀವು ಬರೀ ಇದರಲ್ಲಿ ಪ್ರಚಾರದಲ್ಲಿ ಮಾತ್ರ ನೀವು ಹೀರೋ, ಕಾರ್ಯ ಸಾಧನೆಯಲ್ಲಿ ಜೀರೋ.
ಹ್ಞೂ, ಕ್ಷೇತ್ರದಲ್ಲಿ ಜೀರೋ. ಓಹೋ, ಏನು ಸಮಸ್ಯೆ ಅವ್ರಿ ಇಲ್ಲಿ ನಿಮ್ಗೆ ಅನ್ಸಿದ ಮಟ್ಟಿಗೆ?
ಭಾಳಷ್ಟು ಹದಗೆಟ್ಟಿದೆ ಸರ್ ಮತಕ್ಷೇತ್ರ ಸರ್.
ಈಗ ನಿರುದ್ಯೋಗದ ಅಂತ ಹೇಳ್ತಾರೆ,
ನಿರುದ್ಯೋಗ ಸಮಸ್ಯೆ ಇದೆ, ಕುಡಿಯುವ ನೀರಿನ ಸಮಸ್ಯೆ ಇದೆ, ವಲಸೆ ಸರ್, ವಲಸೆ ವಲಸೆ ವಲಸೆ.
ಜನ ವಲಸೆ ಹೋಗ್ತಾರಂತ ಹೇಳಿ.
ಗುರುಮಿಟ್ಕಲ್ ಯಾದಗಿರಿ ಮತ್ತು ಯಾದಗಿರಿ ರೈಲ್ವೆ ಸ್ಟೇಷನ್ನಲ್ಲಿ ಗುರುಮಿಟ್ಕಲ್ ಮತ್ತು ಯಾದಗಿರಿ ಟೋಟಲ್ 100ಕ್ಕೆ 99 ಜನ ಗುರುಮಿಟ್ಕಲ್ದವರು.
ಹ್ಞೂ
ಬೆಂಗಳೂರಲ್ಲಿ ಸರ್ ಈಗ ಹೋಗ್ರಿ, ಪ್ರತಿಯೊಂದು ಗಲ್ಲಿಯಲ್ಲಿ, ಪ್ರತಿಯೊಂದು ಏರಿಯಾದಲ್ಲಿ ಗುರುಮಿಟ್ಕಲ್ ಜನ, ಯಾದಗಿರಿ ಜನ ಸಿಗ್ತಾರೆ.
ಹ್ಞೂ ಹ್ಞೂ, ಅರೆ,
ವಲಸೆ ಬೇಕಾದ್ರೆ ನೀವು ನಡಿ ಸರ್, ನಾನು ಖರ್ಚು ನಾನು ಇಟ್ಟು ಕರ್ಕೊಂಡು ಹೋಗ್ತೀನಿ ಸರ್ ನಿಮಗೆ, ಬನ್ನಿ ತೋರಿಸ್ತೀನಿ ನಿಮಗೆ.
ಒಂದು ಸೆಕೆಂಡ್ ಲೈನ್ದಾಗಿರಿ ಸರ್ ಹಂಗೆ.
Okay sir, okay.
ಕಾಕೋರೆ, ಈಗ ಇಲ್ಲಿನ MLA ಅವರು ಓಟ್ ಕೇಳಕ್ಕೆ ಬಂದಿದ್ರಲ್ಲ, ಯಾವಾಗ ಎಲೆಕ್ಷನ್ ಟೈಮಿಗೆ, ಮತ್ತೆ ಬಂದಿದ್ದಾರೆ ಇಲ್ಲಿ
ಹೌದು, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ನಿಮ್ಮ ಭೇಟಿಯಾಗ್ಯಾರ?
ನಮಗೇನು ಭೇಟಿ ಆಗಲ್ಲ.
ಅಂದ್ರೆ ಹಿಂಗೆ ದಾರ್ಯಾಗ ಹೋಗೋದಲ್ಲ, ನಡ್ಕೋತ ಮತ್ತೆ ಎಷ್ಟು ಸರಿ ಬಂದಾರ
ಇಲ್ಲ ಇಲ್ಲ, ನಡ್ಕೊತ ಬರೋದೇ ಇಲ್ಲ ಅವರು. ಬರೀ ಕಾರಲ್ಲಿ ಬರ್ತಾರೆ, ಹೋಗ್ತಾರೆ ಅಷ್ಟೇ. ಬರ್ತಾರೆ, ಅದು ಓಟ್ ಬೇಕಲ್ಲ,
ಆಮೇಲೆ ಬಂದ, ಹಾಂ, ಮತ್ತೆ ಬರಲ್ಲ.
ಬರಲ್ಲ ಬರಲ್ಲ.
ಮತ್ತೆ ಇಲ್ಲಿ ಏನು ಸಮಸ್ಯೆ ಅವ್ರು ನಿಮಗೆ ಗೊತ್ತಿರ್ತಕ್ಕಂಥದ್ದು?
ಏನು ಸಮಾಚಾರ? ಯಾವುದೋ ಒಂದು ಕೆಲ್ಸಗಳು ಮಾಡೋದಿಲ್ಲ, ಬರೀ ರೋಡ್ಗಳೇ ಸತ್ಯನಾಶ ಆಗ್ಯಾವ.
ಹಾಂ, ಹ್ಞೂ
ಇಲ್ಲಿ ಲೀಡ್ರೇ MLAಗಳು ಏನು ಕೇಳಿದ್ರೆ ಹಾಕೋದಿಲ್ಲ.
ಹ್ಞೂ ಹ್ಞೂ,
ರೋಡು ಹಳ್ಳ ಬಿದ್ದರೆ ಮಣ್ಣು ಹಾಕೋಣ ಹಾಕಕ್ಕೆ ತಯಾರಿಲ್ಲ.
ನಿಮ್ದು ಏಟದ ವಯಸ್ಸು?
ಹಾಂ, 66.
66 ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು MLA ಇದ್ದಾಗಿದ್ದೇ ಇದ್ರಿ ನೀವು?
ಹಾಂ, ಇದೀವಿ ಇದೀವಿ.
ಅವ್ರೇನು ಮಾಡಿಲ್ಲ?
ಅವ್ರು ಇದ್ದಾಗ ಮಾಡಿದ್ರು.
ಹಾಂ ಹಾಂ
ಅವ್ರು ಇದ್ದಿದ್ದೇ ರೋಡ್ಗಳು. ಅದಕ್ಕೆ ಬೂಟ್ ಪಾಲಿಶ್ ಮಾಡ್ತಾರೆ ಅಷ್ಟೇ.
ಓಹೋ ಹೋ, ರೈಟ್.
ಅವ್ರು ಹಾಕಿರೋ ಬಿಲ್ಡಿಂಗ್ಗಳಿಗೆ ಸುಣ್ಣ ಹಾಕೋಕ್ಕಾಗಲ್ಲ ಇವರಿಗೆ.
ಇವರಿಗೆ ರೈಟ್.
ಹಾಂ,
ಸರ್ ಹೇಳ್ರಿ, ಮತ್ತೇನೋ ಹೇಳ್ತಾ ಇದ್ರಿ?
ಸರ್. ಅವರು ಎಲೆಕ್ಷನ್ ಪೂರ್ವದಲ್ಲಿ
ಈಗ ನನಗೆ ಹೇಳಿ ಸರ್, ಈಗ 40 ವರ್ಷ ಇಲ್ಲಿ ಆಳ್ವಿಕೆ ಖರ್ಗೆ ಅವ್ರು ಮಾಡಿದ್ರು, ಅವ್ರು ಏನು ಡೆವಲಪ್ಮೆಂಟ್ ಮಾಡಿದ್ರು?
ಮಾಡಿದರು ಸರ್. ಅವ್ರ ಅವಧಿಯಲ್ಲಿ ಸರ್ ಈಗೇನು ಗುರುಮಿಟ್ಕಲ್ಲಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಾಗಲಿ ಸರ್, ಹೈವೇ ರಸ್ತೆಗಳಾಗಲಿ, ಟೋಟಲ್ ಅವ್ರು ಮಾಡಿದ ಸಾಧನೆ ಸರ್.
ಓಕೆ.
ಖರ್ಗೆ ಸಾಹೇಬರು ಸಾಕಷ್ಟು ಮಾಡಿದ್ದಾರೆ.
ಹ್ಞೂ
ಅವರು ಗುರುಮಿಟ್ಕಲ್ಲಿಂದ ಏನೇನು ಮಾಡಬೇಕು ಜನ ಕೇಳೋದಕ್ಕಿಂತ ಮೊದಲೇ ಅವರು ನಮ್ಮ ಗುರುಮಿಟ್ಕಲ್ಲಿಗೆ ಯಾವ ಅವಶ್ಯಕತೆ ಇತ್ತು, ಯಾವುದು ನೀಡಿತ್ತು ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಕೆರೆಗಳಾಗಲಿ, ರೈತರಿಗೆ ಏನು ಅನುಕೂಲ ಆಗಬೇಕು, ಯಾವ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳು ಸರ್, ಹಾಸ್ಟೆಲ್ ಆಯಿತು, ಕಾಲೇಜ್ಗಳಾಯ್ತು, ಪ್ರತಿಯೊಂದು ಹಳ್ಳಿಗೆ ಸರ್ ಕರೆಂಟು ಆಯ್ತದೆ ಸರ್, ಎಲ್ಲ ಕೊಟ್ಟರು ಸರ್.
ಹ್ಞೂ ಹ್ಞೂ ಅಂದ್ರೆ ಅವ್ರ ಪೀರಿಯಡ್ದಾಗ ಏನು ಅವಶ್ಯಕತೆ ಇದೆ ಎಲ್ಲ ಕೊಟ್ರ, ಆದ್ರೆ ಅದನ್ನು ಮೇಂಟೈನ್ ಮಾಡ್ಲಿಕ್ಕೆ ಇರ್ಲಿಕ್ಕೆ ಆಗಲ್ಲ.
ಅವರು ಮೇಂಟೈನ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿರೋ ಫೀಲ್ಡಲ್ಲಿ ಜಾಬ್ಗಳು ಎಷ್ಟೋ ಸಿಗ್ಬೇಕಾಗಿತ್ತು.
ಇನ್ನು ಸರ್ ಇನ್ನೂ ಒಂದು ಚುನಾವಣೆ
ಹಾಂ
ಜಾಬ್ ಬಂದರೆ ಮಾಡೇ ಇಲ್ಲ ಅವರು.
ಪೂರ್ವದಲ್ಲಿ
ಹಾಂ ಜಾಬ್ ಯಾರು ಯಾರ ಅವಧಿದಾಗ ಸಿಗಲತ್ತೀರಿ?
ಮಾಡ್ರೆ ಖರ್ಗೆ ಸಾಬ್ರ ಟೈಮಲ್ಲಿ ಎಷ್ಟು ಹಾಂ ಜಾಬ್ಗಳು ಯಾರಿಗೂ ಇಲ್ಲ ಸರಿಯಾಗಿ.
ಖರ್ಗೆ ಅವರು ಇದ್ದಾಗ ಡೆವಲಪ್ಮೆಂಟ್ ಮಾಡ್ಯಾರ, ಜಾಬ್ ಕೊಡ್ಸಿಲ್ಲ. ಹಾಂ
ಆಗಿನ ಜನ್ರೇಷನ್ದಾಗ ಯಾರು ಓದಿದ್ರು ಮತ್ತೆ
ಬರೀ
ಹಾಂ
ಕೇಳ್ರಿ ಸರ್.
ಬರೀ ದುಡ್ಡು ಕೊಟ್ಟರೆ.
ಯಾಕೆ ಓದಿರಲ್ಲ
ಆಗಿನ ಜನ್ರೇಷನ್ದಾಗ ಯಾರು ಹಿಂದಕ್ಕೆ ನಮ್ಮ ಅಪ್ಪವ್ರು ನಮ್ಮ ಮುತ್ಯಾರ್ಲಿಂದ ಓದಿದವ್ರಿಗೆ ರಾಜಕೀಯಗಳು ಯಾರ ಎಲ್ಲ ಅವ್ರು ಮಾಡ್ಕೊಂಡಿರ್ಲಕ್ಕಿಲ್ಲ ಸರ್.
ನೋಡ್ರಿ, ಅವ್ರು SSLC ಓದಾರ ಅವಾಗ.
ಮಾತು ಸರ್ ಇನ್ನೊಂದು ನಮಗೆ ತಿಳಿಯಾರ್ದ ಇತಿಹಾಸ ನಮಗೆ ಕೇಳ್ರಿ, ನಾವೇನು ಹೇಳಮ್.
ಅವಾಗ SLC ಓದೋರೆ ಟೀಚರ್ ಇದ್ದಾರ್ರಿ.
ಇವಾಗ ಪ್ರೆಸೆಂಟ್ ಏನದ ಕೇಳ್ರಿ, ನನಗೆ ಬಂದು ಹೇಳ್ರಿ ಸರ್ ಏನೈತಿ.
ಪ್ರೆಸೆಂಟ್ ಹೇಳ್ರಿ, ನೀವು ಹೇಳ್ರಿ, ನಿಮಗೇನು ಅನ್ನಿಸ್ತದೆ?
ಇಲ್ಲ ನೀವು ಏನು ಕೇಳ್ತೀರಿ ಹೇಳ್ರಿ ಸರ್, ನಾ ಹೇಳ್ತೀನಿ.
ಇಲ್ಲ ಇಲ್ಲ ಉದ್ಯೋಗ ಈಗಾರವ
ಇಲ್ಲ ಉದ್ಯೋಗಗಳು ಓದಿ ಪಡ್ಕೋಬೇಕು ಇಲ್ಲ ಅಂತಿಲ್ಲ, ಬಟ್ ಬ್ಯಾಕ್ಲಾಗ್ ಉದ್ಯೋಗಗಳು ಅವು ತುಂಬೋದ್ರಾಗ ವಿಫಲರಾಗ್ಲಕತ್ತಾವ, ಹೆಚ್ಚಾಗಿ ಫ್ಯಾಕ್ಟ್ರಿ ಇಲ್ಲ
ಯಾಕಂದ್ರೆ ಸುತ್ತ ಫ್ಯಾಕ್ಟ್ರಿಗಳಿಲ್ಲ, ಯಾವುದೇ ರೀತಿ ಉದ್ಯೋಗ ವ್ಯವಸ್ಥೆ ಇಲ್ಲ.
ಇಲ್ಲ ಸರ್, ಇಲ್ಲಿ ಕಡೆಚೂರಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ ಸರ್.
ಏನಿಲ್ಲ.
ಹ್ಞೂ
ಅಲ್ಲಿ ನಮ್ಮ ಲೋಕಲ್ ಗುರುಮಿಟ್ಕಲ್ದವ್ರಾಗಲಿ, ಕಡೆಚೂರವ್ರಾಗಲಿ, ಸೈದಾಪುರದವ್ರಾಗಲಿ ಲೋಕಲ್ದವ್ರಿಗೆ ಕೊಡ್ಬೇಕು ಸರ್ ಪ್ರಶಸ್ತಿ.
ಹ್ಞೂ
ಅದು ಬಿಟ್ಟು ಯಾರೋ UPದವರು, ಬಿಹಾರದವರು ಅವ್ರಿಗೆ ಅವ್ರ ಕೂಲಿ ಕಡೆ ಸಂಬಳ ಕಡಿಮೆ ತೊಗೊಂತಾರಂತಂದು ಅವ್ರನ್ನ ತಂದಿಟ್ಟರೆ ನಮಗೇನು ಲಾಭ ಸರ್ ಈಗ ಅದು?
ಓಹೋ
ಹಾಂ, ಅದು ಬೇಕಾದ್ರೆ ನೋಡಿರಿ, ಈಗ ನೀವು ಅಲ್ಲಿ ಹೋಗಿ ನೋಡಿರಿ, 100ಕ್ಕೆ 80 ಜನ ಹಿಂದಿ ಮಾತಾಡೋರು, ಬೇರೆ ಭಾಷೆ ಮಾತಾಡೋರು ಅಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ಅದರ ಅರ್ಥ ಏನು ಸರ್, ನಮ್ಮ ಲೋಕಲ್ದವ್ರಲ್ಲ, ಹೊರಗಿನವ್ರು ಬಂದು ಇಲ್ಲಿ ಸೇರಕತ್ತಾರ, ಒಳಗಿನವರು ಹೊರಗೆ ಹೋಗಿ ದುಡಿಯಕತ್ತಾರ.
ಹ್ಞೂ ಹ್ಞೂ
ಎಲ್ಲೇ ಸರ್ ಸಮಾನತೆ ಎಲ್ಲಿದ, ಸಾಮಾಜಿಕ ಸಮಾನತೆ ಎಲ್ಲಿದ, ಆರ್ಥಿಕ ಸಮಾನತೆ ಎಲ್ಲಿದ? ಇದು ಸರ್ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರ ಸರ್. 40 ವರ್ಷ ನಾವೇನು ಒಳ್ಳೆ ಒಂದು ರಾಜಕೀಯ ಆಗಲಿ, MLA sir, worst MLA ನಾಲಾಯಕು.
ಏನು ಹೇಳ್ಬೇಕಂತಾರೆ ನಿಮ್ಮ MLA ಅವ್ರಿಗೆ ಈಗ? ಹ್ಞೂ ಡೈರೆಕ್ಟಾಗಿ ಅವ್ರಿಗೆ ಏನು ಹೇಳ್ಬೇಕಂತಾರೆ?
ಡೈರೆಕ್ಟಾಗಿ ಸರ್ ಅವರು ಕೆಲಸ ಮಾಡಬೇಕು.
ಹ್ಞೂ
ಎಲೆಕ್ಷನ್ ಪೂರ್ವದಲ್ಲಿ ತಂದೆ ಮಗ ತಂದೆನೂ ದೊಡ್ಡ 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 ಭಾಷಣ ಬಿಗಿದು, ನಾನು ಸಾಯ್ತೀನಿ, ನಾನು ಉಳಿಯಂಗಿಲ್ಲ, ಈ ಸಾರಿ ನಾನು ಸೋತ್ನಂದ್ರೆ ನನ್ನ ಮನೆಗೆ ಬಂದು ಇದು ಮಾಡ್ರಿ ಅಂತಂದು ಕೇಸಿ ಅವ್ರ ಅಪ್ಪ ಅವ್ರು ಗೆದ್ದರು.
ಹ್ಞೂ
ಏನೋ ಜನ ಅನುಕಂಪ ತೋರಿಸಿ ಓಟ್ ಹಾಕಿದ್ರು, ಗೆದ್ದರು. ಅವ್ರ ಅಪ್ಪನ ಒಂದು ಅವಧಿಯಲ್ಲಿ ಏನೂ ಸಾಧನೆ ಮಾಡೋಕ್ಕಾಗಿಲ್ಲ. ನಮ್ಮಿಂದ ಬಾಬುರಾವ್ ಸಾಹೇಬರು ಮಾಡಿರ್ತಕ್ಕಂಥ ಒಂದು ಯೋಜನೆಗಳನ್ನು ಅವ್ರು ತಂದಿರತಕ್ಕಂಥ ಅನುದಾನಗಳು ಇವರು ಬಳಸ್ಕೊಂಡು ಅವ್ರ ಹೆಸ್ರ ಮೇಲೆ ಒಂದು ಅವಧಿ ಪೂರ್ಣಗೊಳಿಸಿದ್ರು.
ಸರ್ ಇಲ್ಲ,
ಬಾಬುರಾವ್ ಅವ್ರು ಎಷ್ಟು ಸಾರಿ MLA ಇದ್ರು ಇಲ್ಲಿ?
10 ಸರಿ, 10 ವರ್ಷ ಒಂದು ಸಾರಿ, 2 ಸಾರಿ MLA sir, ಒಂದು ಸಾರಿ ಮಿನಿಸ್ಟ್ರು, ಒಂದು ಸಾರಿ ಅವ್ರು ಮಾಡ್ಯಾರ ಸರ್.
ಅವ್ರು ಡೆವಲಪ್ಮೆಂಟ್ ಮಾಡ್ಯಾರ.
ಖರ್ಗೆ ಸಾಬ್ರಾಗಲಿ ಅವರಾಗಲಿ ಅವ್ರ ಅವಧಿಯಲ್ಲಿ ರಸ್ತೆಗಳೆಲ್ಲ ಯಾವುದೋ ಒಂದು ಹದಗೆಟ್ಟಿರಲಿಲ್ಲ ಸರ್. ಇಲ್ಲಿ ಎಲೆಕ್ಷನ್ ಪೂರ್ವದಲ್ಲಿ MLA ಇದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದೊಂದು ಉಂಗುರ ಕೊಟ್ಟು ನೀವು ಎಲೆಕ್ಷನ್ದಲ್ಲಿ ಗೆದ್ದು ಬಂದ್ರಿ.
ಉಂಗುರು ಕೊಟ್ರಿ?
ಉಂಗುರ ಕೊಟ್ಟರು ಸರ್,
ಹಾಂ,
ಅರ್ಧ ಅರ್ಧದಲ್ಲಿ ಉಂಗುರ ಕೊಟ್ರು ಸರ್.
ಉಂಗುರಗಳು ಕೊಟ್ಟಾರ.
ನಿಮಗೆ ನಿಮಗೆ ಹಾಂ, ನೀವು ಕಾಂಗ್ರೆಸ್.
ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದೊಂದು ಉಂಗುರ ಕೊಟ್ಟರು ಸರ್. ನಮಗೆ ಕೊಟ್ಟಿಲ್ಲ ಸರ್. ಕಾಂಗ್ರೆಸ್ನವ್ರು, ನಾವು ಕಾಂಗ್ರೆಸ್ನವ್ರು ಇದ್ದೀವಿ. JDS ಕಾರ್ಯಕರ್ತರಿಗೆ JDS MA
ಕಾಂಗ್ರೆಸ್ದವ್ರು ಅನ್ನೋದಕ್ಕಂತ ಅಭಿವೃದ್ಧಿ ಪರ ನಾವಿದ್ದೇವೆ ಸರ್. ಅವ್ರು ಮೊದಲನೇದಾಗಿ ಆಶ್ವಾಸನೆ ಏನಂದ್ರು, ಗುಡಿಸಲ ಮುಕ್ತ ಗುರುಮಿಟ್ಕಲ್ ಅಂದ್ರೆ ಎಲ್ಲಿ ಹೋಯ್ತು ಗುಡಿಸಲ ಮುಕ್ತ?
ಹಾಂ,
ಗುಳ್ಳೆ ಹೋಗೋರ್ನ ತಂದ್ಕಂದು ಗುರುಮಿಟ್ಕಲ್ದಾಗ ಇಡ್ತಾನೆ. ಉಲ್ಟಾ ಗುರುಮಿಟ್ಕಲ್ದಾಗ ಇದ್ದವ್ರು ಗುಳ್ಳೆ ಹೋಗೋಂಥ ಪರಿಸ್ಥಿತಿ ತಂದು, ಉಲ್ಟಾ ಗುರುಮಿಟ್ಕಲ್ದಾಗ ಇರೋರ್ಗು ಗುಳ್ಳೆ ಹೋಗೋಂಥ ಪರಿಸ್ಥಿತಿ ತಂದಿಟ್ರು.
ತಂದಿಲ್ಲ ಯಾರಿಗೆ
ಈಗ ಹೇಳಿದ್ವಲ್ಲ ಸರ್,
ಮತ್ತು ಇನ್ನೊಂದು ಸರ್, ಯಾವುದೇ ಕಾರಣಕ್ಕೆ ಗುಡಿಸಲ ಮುಕ್ತ ಆಗಲಿಲ್ಲ, ಇದಾಗಲಿಲ್ಲ. ಇವರೆಲ್ಲ ಹೋಗಿ ಅಲ್ಲಿ ಬೆಳಗಾವಿ ಅಧಿವೇಶನದಾಗ ನಾ ಟೀ ಕುಡಿಯೋದೆಲ್ಲ ಇದು ಮಾಡೋ, ಅವ್ರು ಇನ್ನೊಂದು ಮರ್ತಾರ. ನಾವು ನಿಮಗೆ ಕಳ್ಸಿರ್ತಕ್ಕಂಥದ್ದು ಟೀ ಕುಡಿಬೇಕು, ನಾಷ್ಟ ಮಾಡಬೇಕು, ಊಟ ಮಾಡಬೇಕು, ಬೆಡ್ ಮಕ್ಕಬೇಕು, ಇವ್ಯಾವಟು ಕಳ್ಸಿಲ್ಲ. ನಾವು ಅಭಿವೃದ್ಧಿ ಪರ ಮಾತಾಡ್ರಿ, ನೀವು ಅಧಿವೇಶನದಾಗ ಮಾತಾಡ್ರಿ, ನಮ್ಮ ಕಷ್ಟಗಳ ಬಗ್ಗೆ ಕೇಳ್ರಿ, ಗುಳ್ಳೆ ಹೋದವ್ರ ಬಗ್ಗೆ ಕೇಳ್ರಿ, ನಮ್ಗೆ ನಿವಾಸನಗಳಿಲ್ಲ ನಿವಾಸನಗಳ ಬಗ್ಗೆ ಕೇಳ್ರಿ.
ಅವೆಲ್ಲ ಯಾರಿಗೆ ಬೇಕು ಸರ್?
ಅದು ಬಿಟ್ಟು ಕೇಸಿ ನನಗೆ ಚಹಾ ಬೇಡ, ನಾಷ್ಟ ಬೇಡ, ಆದ್ರೂ ನಾವು ನಿಮಗೆ ಚಹಾ ಕುಡ್ಲಿಕ್ಕೆ ಕಳ್ಸಿವಿ, ಅದೇ ಇಲ್ಲ.
ಹಾಂ,
ಊಟ ಮಾಡ್ಲಿಕ್ಕೆ ಕಳ್ಸಿವಿ, ಅದಿಲ್ಲ. ಬೆಡ್ ಮಾಡ್ಲಿಕ್ಕೆ ಕಳ್ಸಿವಿ, ಅದಿಲ್ಲ. ನೀವು ಮಾತಾಡಬೇಕಾಗಿರೋದು ಜನರ ಪರ ಆಗಿರ್ಬೇಕು, ಅಭಿವೃದ್ಧಿ ಪರ ಆಗಿರ್ಬೇಕು.
ಡೆವಲಪ್ಮೆಂಟ್ ಇಲ್ಲೆಲ್ಲ ಚಲೋ ಅಂದ್ರೆ ಏನೇನು ಮಾಡ್ಯಾರ?
ಅದ ಸರ್, ಚಲೋ ಅದ ಸರ್. ಎಲ್ಲ ಮಾಡ್ಯಾರ ಸರ್, ಎಲ್ಲ ಮಾಡ್ಯಾರ, ಅನುಕೂಲ ಆಗ್ಯದ ಸರ್. ಅನುಕೂಲ ಮಾಡ್ಯಾರ, ರೋಡ್ ಮಾಡ್ಯಾರ, ಮಂಜು ಚಲೋ ಅದು ಕೆಟ್ಟು ಅದೇ ಖರ್ಗೆ ಅವ್ರು ಪರಿಹಾರದಾಗ ಎಲ್ಲ ಮಾಡಿದ್ರು, ಅವರೇ ಮಾಡಿದ್ದು ಅದೆಲ್ಲ.
ಏನೇನಾಗ್ಯದ? ರೋಡ್ ಅಂತೂ ಖರ್ಗೆ ಅವ್ರ ಪೀರಿಯಡ್ದಾಗ ಮಾಡ್ಯಾರ ಅಂತ. ಹ್ಞೂ, ಈಗ ಹ್ಞೂ, ಆಮೇಲೆ ಬಾಬುರಾವ್ ಅವ್ರು ಇದ್ರು, ಅವ್ರು ಏನು ಮಾಡಿದ್ರು?
ಬಾಬ್ರು ಅವ್ರು ಕೂಡ ಮಾಡ್ಯಾನ ಸರ್, ಅವ್ರು ಕೂಡ ಮಾಡ್ಯಾರ.
ಈಗಿನ MLA?
ಹಾಂ, ಈಗಿನ ಮೇಲೆ ಕೂಡ ಮಾಡ್ಯಾನ ಸರ್.
ಈಗಿನ MLA?
ಇಷ್ಟು ಫಸ್ಟ್ ಬಂದಾರ ಅವರು, ಇಷ್ಟಿಷ್ಟು ಮಾಡಕತ್ತಾರೆ ಸರ್. ಅವ್ರು ಕೂಡ ಮಾಡ್ಯಾರ, ಎಲ್ಲರೂ ಮಾಡಕತ್ತಾರ ರೀ.
ಮತ್ತು ಹೆಣ್ಮಕ್ಳಿಗೆ ಬಾತ್ರೂಮ್ ಗೀತ್ರೂಮ್, ಊರಾಗ ಟಾಯ್ಲೆಟ
ಅವು ಬಾತ್ರೂಮ್ ಬಿದ್ರು ಯಾವ ಇಲ್ಲ ಸರ್. ಭಾಳ ಹೈರಾಣ ಅದ ಹೆಣ್ಮಕ್ಳಿಗೆ, ಭಾಳ ಹೈರಾಣ ಅದ. ಬಾತ್ರೂಮ್ದು ಹೊರಗೆ ಗಿಡಗಳದಾಗ ಕೂಡ್ತಾರೆ, ಗಿಡ ಇಲ್ಲಿ ಗಿಡಗಳ್ದಾಗ, ಇಲ್ಲಿ ಸೀಟ್ಯಾಗ ಗಿಡಗಳ್ದಾಗ.
ಎಲ್ಲಿ? ಈ ಸಿಟಿಯಾಗೆ ನೀವು ನೋಡಿರಿ?
ಈಗ ಇವ್ರು ಕೇಳಿ, ಹೆಣ್ಮಕ್ಳು ಕೇಳಿ, ನಾವು ಕೇಳಬಾರ್ದು, ಇವರೇ ಹೋಗಿ ಕೂಡ್ತಾರೆ ನೋಡು.
ಹ್ಞೂ ಹ್ಞೂ,
ಹೆಣ್ಮಕ್ಳೆಲ್ಲ ಹೋಗಿ ಗಿಡದಾಗ ಕೂಡ್ತಾರೆ. ಗಂಡಸು ಮಕ್ಕಳು ಅಂತ ಅಲ್ಲಿ, ಹೆಣ್ಮಕ್ಳು ಅಂತ ಅಲ್ಲಿ. ಅದಕ್ಕೆ ಇದು ರೂಮು ಇದ್ದು ಸಲುವಾಗ ಸ್ವಲ್ಪ ಅಡ್ಡ ಸಲುವಾಗಿ ಹಂಗೆ ಕೂಡ್ತಾರೆ, ಹೋಗ್ತಾರೆ. ಬಂದು ಬಾತ್ರೂಮ್ ಇಲ್ಲ, ಏನಿಲ್ಲ.
ಇದು ಯಾವುದಿದು? ಅಂಬೇಡ್ಕರ್ ಸರ್ಕಲ್, ಹರಿಜನವಾಡ, ಅಲ್ಲಿನೂ ಇಲ್ಲ ಒಟ್ಟ.
ಅರ್ಜನವಾಡ, ಹಾಂ ಅರ್ಜನವಾಡ ಸರ್. ಇಲ್ಲ ಸರ್, ಬಾತ್ರೂಮ್ ಇಲ್ಲ ಸರ್ ಒಟ್ಟು ಎಲ್ಲಿ.
ಮತ್ತು ಡೆವಲಪ್.
ಅವು ಅಲ್ಲಿ ಬಾತ್ರೂಮ್ ಗಲ್ಲಿ
ಹಾಂ,
ನರಿಂದರ್ ಕೇಳಿ ಕಲ್ಲಿ ಹಳ್ಳದಾಗ ಎಡ್ಡು ಕಟ್ಟಿವಿ ಸರ್. ಅವ್ರು ಕೇಳಿ ಕಾಸಿ ಕಟ್ವಿ, ಅವರು ಅಂಜಿಸಿ ಕಾಸಿ ಸ್ವಲ್ಪ ಪಟ್ಟಪ್ಪ ಇಲ್ಲಿ ನಮ್ಮ ಬಾಯಿ ಉಡ್ಸಿದಿ, ಬಾಯಿ 4 ಮಂದಿ ಬಾಯಿ ಉಡಿಸಿ ಕಾಸಿ ಅಲ್ಲಿ ನೀವು ಇದು ಮಾಡಕತ್ತಿದ್ದಿ ಆ ಬಾತ್ರೂಮನ್ನ.
ಹ್ಞೂ ಹ್ಞೂ, ನೀರು ಬರ್ತಾವ್ರಿ? ನೀರವರಿ ಕುಡ್ಲಕ್ಕೆಲ್ಲ?
ಕುಳ್ಳಗ ನೀರು ಅವ ಸರ್, ನೀರು ಅವ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಸರ್.
ಹಾಂ ಹಾಂ, ದಿನ ಬರಲ್ಲ?
ಆ ನೀರು ಕೂಡ ಸಾಲದಿಲ್ಲ ಸರ್. ಬರಲ್ಲ, ದಿನ ಬರಲ್ಲ ಸರ್.
ಹ್ಞೂ,
ದಿನ ಬಂದರೆ ಭಾರಿ ಅನುಕೂಲ ಆಗ್ತದೆ. ದಿನ ಎಲ್ಲಿ 3 ದಿನಕ್ಕೊಮ್ಮೆ ಏನು ಕುಡಿಬೇಕು, ಏನು ತಾಗಬೇಕು, ಭಾಳ ಇರೋಣ ಸರ್. ನೀರೇ ಇಲ್ಲ ಸರ್, ನಾಲಿ ಇಲ್ಲ, ನಾಲೆ ಸರ್.
ನಾಲಿ ನಾಲಿ
ಅದೇ ನಾಲಿ 3 ದಿನಕ್ಕೊಮ್ಮೆ ಬಿಡ್ತಾರೆ.
ಮತ್ತೆ ಎಲ್ಲ ಚಲೋನೇ ಅದಂತಲ್ಲ ಕಾಕಾನಿ?
ಅರೆ ಇದು ರೋಡು ಅದು ಇದು ಚಲೋ ಅದ ಅಂತ ನೀರದ್ದು ತೊಂದರೆ ಸರ್.
ಇದೇ ಬೇಕಾ ಮೇನ್ ಇದ್ದಿದ್ದು ರೋಡ್ ಓಡಾಡಕ್ಕೆ.